ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಒಂದು ಗಾಡಿ ಕಳಿಸ್ಕೊಡಲ್ಲ, ಯಾವುದಿದು?
ಹಾಂ, ಬೊಲೆರೋ ಟ್ರಕ್ ಪ್ಲಸ್ ರೀ, ಬೊಲೆರೋ.
Mahindra Bolero maxi truck?
Max truck ರೀ.
ಮಾಡಲ್ ಎಷ್ಟಿದು?
ಮಾಡಲ್ ಹತ್ತು ಮಾಡಲ್ ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರು ತರ್ಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸು ಡಿವಿ ಇದೆ ರೀ, ಮಾಡಿ ಕೊಡ್ತೀವಿ ಯಾರನ್ನ ಬಂದರೆ.
ಡಾಕ್ಯುಮೆಂಟ್ ಡಿವ್ ಐತೆ, ಮಾಡಿಸ್ಕೊಡ್ತೀರಾ?
ಹ್ಞೂ, ಮಾಡಿಸಿ ಕೊಡ್ತೀವಿ ರೀ.
ಮಾಡಲ್ ಎಷ್ಟಂತ ಗಾಡಿದು?
ಮಾಡಲ್ ಹತ್ತು ಮಾಡಲ್ ರೀ.
ಲೋನ್ ಏನಾರು ಆಯ್ತಾನೆ ಗಾಡಿ ಮೇಲೆ?
ಲೋನು ಏನಿಲ್ಲ ರೀ, ಲೋನ್ ಏನಿಲ್ಲ. ಮಾಡಂಗಿತ್ತಂದ್ರೂ ಅವ್ರು ಮಾಡ್ಕೊಂಡ್ರು ಒಂದು ಎಂಬತ್ತು ಕೊಡ್ತಾರೆ ರೀ.
ಹೌದಾ?
ಹಾಂ.
ಓಕೆ ಓಕೆ ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ ರೀ.
ಟೈರ್ಗಳನ್ನು?
ಟೈರು ನೈಂಟಿ ಪರ್ಸೆಂಟ್ ಅದಾವೆ ರೀ, ಮೊನ್ನೆನೇ ಹಾಕೀನಿ.
ಹಾಂ ಹಾಂ.
ಹಾಂ, ನೈಂಟಿ ಪರ್ಸೆಂಟ್ ಅದಾವೆ.
ಹೌದಾ?
ಹಾಂ ರೀ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗ್ಲತ್ತಾನೆ?
ಏನಿಲ್ಲ ರೀ, ರೀಪೇಂಟ್ ಏನಿಲ್ಲ. ಬಾಡಿ ಹೊಸದು ಹಾಕ್ಸೀನಿ ರೀ, ಕೊಳ್ತೋಗಿತ್ತು.
ಹಾಂ ಹಾಂ.
ಎಲ್ಲ ಹೊಸದು ಹಾಕ್ಸೀನಿ ನೋಡ್ರಿ. ಅಲ್ಲಿ ನೋಡಿದ್ರೆ ಗೊತ್ತಾಗ ಲುಕ್ಕು ಭಾರಿ ಅದ ರೀ, ಲುಕ್ ಅದ. ಗಾಡಿ ಕಂಡೀಷನ್ ಅದ ರೀ. ಹೆಂಗ ಬೇಕಾದ್ರೆ ಮೆಕ್ಯಾನಿಕ್ ಬೇಕಾದ್ರೆ ನೋಡ್ಕೋಬಹುದು.
ಹೌದಾ?
ಹಾಂ, ಏನು ಪ್ರಾಬ್ಲಮ್ ಇಲ್ಲ ರೀ. ನಮ್ಗೆ ನಡ್ಸಕ್ಕಾಗಲ್ಲ ತುಫಾನ್ ಥರ ಅಂತ ಇದು ಮಾಡಕತ್ತೀನಿ ರೀ ಅಷ್ಟೇ.
ಹ್ಮ್, ಇದು ಲೊಕೇಶನ್ ಎಲ್ಲೈತೆ ಗಾಡಿ?
ಲೊಕೇಶನ್ ಗುರ್ಮಿಟ್ಕಲ್ ರೀ.
ಗುರ್ಮಿಟ್ಕಲ್ ಅಂತನಾ?
ಹಾಂ, ಗುರ್ಮಿಟ್ಕಲ್ ಬಗಲಾಗ ಹಳ್ಳಿ ಪಾಕಲ್ ಅಂತ.
ಹ್ಞೂ ಹ್ಞೂ.
ಹಾಂ, ಹೌದು ರೀ.
ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದೇ ಮೂರು ಐವತ್ತೇಳು ಇದ್ವಿ ರೀ.
ಮೂರೈವತ್ತು. ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ ಹತ್ತು ಮಾಡಲ್ ರೀ.
ಹತ್ತರ ಮಾಡಲು, ಮೂರು ಐವತ್ತಾ?
ಹಾಂ.
ಮೂರು ಐವತ್ತು ಹೇಳ್ತಿದ್ದೀರಾ?
ಹಾಂ, ಮೂರು ಐವತ್ತೇಳು ಇದ್ವಿ.
ಓನರ್ ಎಷ್ಟಿರ ಗಾಡಿ?
ಓನರ್ ತರ್ಡ್ ಓನರ್ ರೀ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಒಂದು ಇಪ್ಪತ್ತು ಮೂವತ್ತು ಕಮ್ಮಿ ಮಾಡಿ ಕೊಡ್ತೀವಿ ನೋಡಿರಿ.
ಒಂದು ಇಪ್ಪತ್ತ್ ಮೂರು ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹಾಂ, ಅಷ್ಟೇ ರೀ, ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ನಿಮ್ಮ ಕಡ್ಲಿಂದ ಬಂದರೆ ಏನಾರ ಹೆಚ್ಚು ಕಮ್ಮಿ ಮಾಡಮ್ ರೀ.
Okay, thank you.
Okay.